ಯಾರು ಚಪ್ಪಾಳಿ ಹೊಡಿದಿಲ್ಲ ನಿಮ್ಮ ನಿಮ್ಮ ಮನೆದೇವ್ರ ಆಣಿ.
ಆ ನಿಮ್ಮ ಹುಡುಗರಿಗೆ
ಯಾರ್ ನೀವು ಚಪ್ಪಾಳೆ ಹೊಡಂಗಿಲ್ಲ, ನಿಮ್ ನಿಮ್
ಅವಿ
ಹಾ
ಲವರ್ ಮೇಲೆ ಆಣಿ,
ನಿಂಗೆ ಏನ ಏನ ತಡಿ ತಡಿ
ನಿಮ್ಮ ಲವರ್ ಮೇಲೆ ಆಣಿ.
ನಿಮ್ ಲವರ್ ಮೇಲೆ ಆಣಿ.
ಹಾ
ಅಣ್ಣ, ಒಟ್ಟ ಹೊಡಿಬೇಡ್ರಿ, ಸತ್ರು ಚಿಂತಿಲ್ಲ ಅವರು.
ಅವಿ ಲವರ್ ಮೇಲೆ ಆಣಿ ಅಂದ್ರೆ ಸತ್ರು ಚಿಂತಿಲ್ ಹೊಡಿಬೇಡ.
ಹಾ, ಯಾಕಂದ್ರ ಅವ್ರ ಸಂಬಂಧ ನಾವು ಉಪವಾಸ ಇರ್ತೀವಲ್ಲ, ಅದಕ್ಕಿದು.
ಅದಕ್ಕ ನಾ ಹೇಳ್ತೀನಿ ನಮ್ಮ ಹುಡುಗರಿಗೆ,
ಏನ?
ಏನದು?
ಒಂದು ಹುಡುಗಿ ಹಿಂದೆ ಬೆನ್ನ ಹತ್ತದ ದೋಸ್ತ,
ಹಾ
ಹಾ
ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತ, ಒಂದು ವರ್ಷದಾಗ 10 ಹುಡುಗಿಯರ ನಿನ್ನ ಹಿಂದೆ ಬೆನ್ನ ಹತ್ತಾರ.
ಹಾ
ಮತ್ತ
ಹಾ ಕುಂಕುಮ ನೀನು ಪಾಳೆ ಬಂದಿಲ್ಲ, ಅಲ್ಲೇ ಇರು. ಅವ ನೋಡು
ಅವೇ ಅವನು ಪಾಳೆ ಬಂದೈತಿ, ಅಡ್ಡ ಬ್ಯಾರಿಗೇಡ್ ಐತಿ ಅಂತ ಸುಮ್ಮನೆ ನಿಂತೈತಿ. ಅದು ಇಲ್ಲ ಅಂದ್ರ ಏ ಯಾವ್ದು ಬೇಕ ಇದ?
ಕೇಳಿಲ್ಲ. ಹಾಯ್
ಹಾ, ನೀನು ಚಲೋ ಅದ ನೋಡಿ ಯಾಳ. ಓನ್ಲಿ 10 rupees.
ಅವಿ
ಹಾ, ನೋಡಿ, ನಮ್ಮ ಅಕ್ಕ ಸಿಗ್ಬೇಕಂದ್ರ ಅದ್ ಏಳೇಳು ಜನ ಪುಣ್ಯ ಮಾಡಿರ್ಬೇಕು.
ನೋಡಲೇ ಅಂಗಿ ಕಳೆದು ಬರ್ತಾನಂತ.
ಮತ್ತೆ
ಅವಿ ನಿಂಗೆ ಇನ್ನೊಂದು ಗೊತ್ತನ?
ಏನ್
ಏನದು?
ನಿಮ್ಮ ಅಕ್ಕ ನೀ ಹೊರಗೊಬ್ಬ ಲವ್ ಮಾಡ ಆತಾನ, ಇಲ್ಲದಾನು.
ಅಯ್ಯ, ಯಾರು ಪುಣ್ಯ ಮಾಡೀನಿ?
ಅವನ ಹೆಸರು ಏನ್ ಕೇಳ?
ನಿಮ್ಮ ಹೆಸರೇನು?
ಕೇಳವಿ ಅವಿ, ನಿಮ್ಮ ನಿಮ್ಮ
ಏ ಹೆಸರು ಹೇಳ್ರ ಅಣ್ಣ.
ಹೆಸರೇನು?
ನಿಮ್ಮ ಮಾಮನ ಹೆಸರು ಏನ್ ಕೇಳ.
ತಡಿ. ಬಸ್ಸು ರಾಜು ಅಡ್ರೆಸ್. ರಾಜು ಅನ್ನೋರು ಭಾಳ ಮಂದಿ ಇರ್ತಾರೆ ಇಲ್ಲಿ.
ಕೊಡುದಿಲ್ಲ ಸ್ವರ್ಗ್ಯಾಳ ಇವನ್ ಕೈಯಾಗ ಸಿಕ್.
ರಾಜು ಅಣ್ಣ ನಮ್ಮ ಕಮಿಟಿ ಹುಲಿ ಪಲ್ವಿ ಅವ್ರನ್ನ ಲವ್ ಮಾಡಾತನಂತ.
ಓಯ್ ಅವಿ
ನೋಡು, ನೀ ಏನಾರ ನಮ್ಮ ಅಕ್ಕನ್ ಕೊಡಂಗಿಲ್ಲ ನಾವು. ನಮ್ಮ ಅಕ್ಕ ಸ್ವರ್ಗ್ಲಾಗತ್ತಾಳ,
ನಿಮ್ಮ ಅಕ್ಕನು ಕೊಡೋದು ಎಲ್ಲಿ ಕೊಡ್ತೇವ? ತುಂಬಿದ ಬ್ಯಾರಲ್ ಆಗ್ಯಾಳ
ನಿನಗತ್ರ ಮೊದ್ಲ ಕೊಡಂಗಿಲ್ಲ ನಾವು.
ಅಲ್ಲೋಡ.
ಅವಿ
ಏ ಅವಿ, ಆ ಸಾರ್ವಾಡ ಮನಿ ಮ್ಯಾಗ ಇಟ್ರು ನೋಡಲ್ಲ, ಅದ ಅಲ್ಲಿ ಕಾಣುತ್ ನೋ.
ಏನ್ ಏನೈತಿ
ಯಾವುದು?
2000 ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ.
ಅವಿ?
ಅಕ್ಕ,
ನಮ್ಮ ಅಪ್ಪ ಕೂಳ್ ತಿಂದು ಬೀಳ್ಸೋಣ.
ಮತ್ ನಮ್ಮ ಮನೇನ್ ಮತ್
ಅವಿ ನಡಿ ಹೋಗ ನಡಿ ನಾವು ಊರು.
ಅಕ್ಕ ನೀ ಬೇಜಾರ್ ಮಾಡ್ಕೋಬೇಡ, ನಿನ್ ಪರವಾಗಿ ನಾ ಅದ್ಲ.
ನಮ್ಮ ಹುಡುಗರು ಎದ್ರಾಗ ಕಮ್ಮದ್ರ ನೋಡಿಗ.
ಹಾ
ನಾ ಡ್ರೈವರ
ಎಷ್ಟು ಶಾಣೆ ಅದಾರಲ್ಲ.
ಲವ್ ಆತೋ ಯಾದಿ ಮ್ಯಾಗ ಶಾದಿ, ವಾಟಿಕ ಶಾಂಪು ಹಚ್ಚಿ ತೊಳೆದಳ
ಅಲ್ಲೇನು ಆ ಕೂದ್ಲು ಮೂಸ್ ನೋಡಕ್ ಹೋಗಿ ಬಗ್ಗಾಕು.
ಪ್ರೀತಿಯ ಪರಿವಳ. ಮತ್ ಹೋಗಿಂದ ಇಲ್ಲೇನ ಕೆಲ್ಸ ನಡ್ರಿ ಅವನು
ಆ ಕಳ ಮಾರಾವ,
ಆಟ ಆಡ್ಬೇಡ್ರಿ, ಗೊತ್ತಿಲ್ಲ ನಮ್ಗ.
ಯಾಕಂದ್ರ ಅವ್ರು ಬೈದದೈತಲ್ಲ, ಅದಕ್ಕೆ ಹಂಗ ಮಾಡೋದು.
ಯಾರ ಕಾಡಲ್ಲಿರೋ ಹುಲಿ ನಂಬ್ತೀವಿ ನಾವು, ಮೇಕಪ್ ಹಚ್ಚು ಹುಡುಗ್ಯಾರ ನಂಬೋದಿಲ್ಲ ಈಗ.
ಹಾ ಅವಿ ಬಾ
ಮೇಕಪ್ ಮಾಡ್ಕೊಂಡಿಲ್ಲ ನಾವು.
ನಮ್ ಬಾ ನಮ್ಮ ತಂಗಿ.
ಅಯ್ಯ ಮೇರಾ ಇಷ್ಟು ಲೈಟ್ ಹಾಕ್ಯಾನಂದ್ರೆ ಇಷ್ಟು ಚಂದ ಕಾಣ ಹತ್ತೀರಿ ನೀವು. ಆ ಹೊಸ ಲೈಟ್ ಬಂದ್ ಮಾಡಿದ್ರೆ ನೀ ಹಾಕ್ಯಾರ ತಂಗ್ಯಾರ ಗೊತ್ತಾಗೋದಿಲ್ಲ. ಮತ್ತ ರಾಜು ಯಾರನ್ನಾರ ಬಾಂಕ್ ಮಾಡ್ಯಾನ.
ಏ
ಅವಿ ಒಂದು ಬಾಟ್ಲಿ ನೀರು ತಂದು ಕೊಟ್ಟು ನಮ್ಮ ತಂಗಿ ಮಕ ತೊಳಿತೀನಿ, ಬೆಳ್ಳಗೆ ಕೆಂಪಗದಾಳ.
ಹಾ ತೊಳಿತೀವಿ ನಾವು. ಹಾ
ನಮ್ಮ ಕಡೆ ನೀರಿಲ್ಲ. ಸಾರವಾಡ ಎದಕ್ ಫೇಮಸ್ ಐತೆ ಹೇಳಿ ನೋಡೋಣ.
ಎದಕ್ಕ?
ಈ ಸಾರವಾಡ ಬಿಜಾಪುರ ಜಿಲ್ಲೆ,
ಹೌದು.
ಹೌದು.
ನಂದು ಕೊಪ್ಪಳ ಜಿಲ್ಲೆ.
ಹಾ
ಹಾ
ಇಲ್ಲಿಂದ 230 ಕಿಲೋಮೀಟರ್ ಇದ್ರು ಸಾರವಾಡ ಹೆಸರು ನಮ್ಮ ಊರ್ ಕಡೆ ಪಬ್ಲಿಕ್ ಐತಂದ್ರೆ ಹೆಂಗ್ ಫೇಮಸ್ ಇರ್ಬೋದು ಹೇಳ್ರಿ ನೋಡೋಣ.
ಅವಿ
ಹೆಂಗ?
ಅವರು ನಮ್ಮನ್ನ ಇಷ್ಟಪಡ್ತಾರಲ್ಲ ಅದಕ್ಕೆ.
ಏಯ್
ಎದಕ್ ಹೇಳು?
ಹೊಟ್ಟೆ ಹಸ್ತ ಬಂದರಿಗೆ ಇವತ್ತು ಈ ವರ್ಷದ ಕಾಲಕ್ಕೂ ಬರೀ 50 ರೂಪಾಯಿದಾಗ ಹೊಟ್ಟೆ ತುಂಬ ಊಟ ಕೊಡುವಂತ ಊರಿದೆ ಸಾರವಾಡ.
ಆ ಅವಿ ಅಂದ್ರ ರೈತರೂರು. ಅವಿ ನಾನೇನು ಕೊಡಲ್ಲ ಇಲ್ಲಿ, ಟೆನ್ಷನ್ ತಗೋ.
ಹಾ, ಡಾಕ್ಟರ್ ಇಂಜಿನಿಯರ್.
ಇನ್ನೊಂದು ಗೊತ್ತನ, ನಿನ್ನಂಗ ಚಂದ ಚಂದ ಅನ್ನೋ ಗೊಂಬೆ ಸಿಗ್ತಾವೆ ಇಲ್ಲಿ.
ಹಾ ಏನು ಗೊಂಬೆ
ಕರ್ನಾಟಕ ಅಲ್ಲ, ಮಹಾರಾಷ್ಟ್ರ ಅಲ್ಲ, ಎಲ್ಲ ಕಡೆ ಫುಲ್ ಫೇಮಸ್.
ಗೊಂಬೆ
ಆದ್ರೆ ನನಗೆ ಭಾಳ ಇಷ್ಟ ಆಗಿದ್ದು ಯಾವ್ದಂದ್ರ ನಮ್ಮ ಸಾರವಾಡ. ನಮ್ಮ ಕೊಪ್ಪಳ ಜಿಲ್ಲೆ ಒಳಗೂ ನಿಮ್ಮ ಊರ ಹೆಸರು ಕೇಳಿದಾಗ ಎಷ್ಟು ಖುಷಿ ಆತಂದ್ರ, ಫಸ್ಟ್ ಟೈಮ್ ನಾವು ಊರಿಗೆ ಬಂದಾಗ ಸಾರವಾಡ, ನಮ್ಮ ಊರಿಗೆ ಹೋದ್ಮ್ಯಾಗ ಯಾವ ಊರಿಗೆ ಹೋಗಿದ್ದು ಕಾರ್ಯಕ್ರಮಕ್ಕೆ ಸಾರವಾಡ ಅಂದಾಗ ಅಲ್ಲಿ ಆ ಊರಾಗ ಇವತ್ತಿಗೂ 50 ರೂಪಾಯಿ ಊಟ ಕೊಡ್ತಾರಲ್ಲ, ಎಷ್ಟು ರೊಟ್ಟಿ ತಿಂತಿ ತಿನ್ನ ಎಷ್ಟು ಅನ್ನ ಅಂತೀವಿ ನಾವು. ನಿಜವಾಗಿ ಪುಣ್ಯವಂತ್ರನ ನೀವು ಈ ಊರಾರ.
ಅವಿ
ಆ ಭಗವಂತ ನಿಮಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ, ಆಯುಷ್ ಆರೋಗ್ಯ ಕೊಡ್ಲಿ ಅಂತ ಭಗವಾನ್ ಅಂತ ಕೇಳ್ಕೊತೀನಿ ನಾ.
ಅಂದ್ರ ಅಂದ್ರ ಧಾರವಾಡದೊಳಗೆ ನಮ್ಮ ಹೆಣ್ಮಕ್ಳು ಪುಣ್ಯ ಮಾಡ್ಯಾರ.
ಅವಿ ನಿನಗೆ ಇನ್ನೊಂದು ಗೊತ್ತನ,
ಆ ಏನು
ಏನದು?
ಈ ಊರಾಗ ನೀವು ಇಬ್ರು ಒಟ್ಟ ದಾಟೋದಿಲ್ಲ. 70 ವರ್ಷದ ಮುದುಕರಿಗೆ ಭೇಟಿ ಆಗ್ಬೇಕು.
ಏ ಅಕ್ಕ ಬ್ಯಾಡ.
ಬ್ಯಾಡವಿ.
ನಾವು ಶಾಲೆಗೆ ಎಷ್ಟು ಮಾರ್ಕಸ್ ತಗೊಂಡಿ ಗೊತ್ತನ?
ಯಾಕ?
ಎಷ್ಟು?
ಎಷ್ಟು? 35.
0 00.
35 ಅದನ್ನ ತಗೋತಾರ ಗೊತ್ತಿಲ್ಲ.
ಆ
ತಡಿ, ನೀವೇಡು ತೊಂದ್ರಿ?
ರ್ಯಾಂಕ್ ಸ್ಟೂಡೆಂಟ್ ಅಕ್ಕ.
ಏ ತಡಿ, ನಿಮ್ಮಿಬ್ರು ದಿನ ಕೇಳಿ ಕೇಳಿ ಕಿವಿ ತೂತ್ಬೋದಾವು.
ಆ
ಅವಿ ನೀವಿಬ್ರು ಇಲ್ಲಿ ಸ್ಪೆಟ್ ಹಾಕೊಂಡಲ್ಲ ಅವಿ.
ಆ ನಮ್ಮ ತಂಗ್ಯಾರವರು.
ಏ ಮೈ ಕೊಡ,
ಹಾಂ
2 ನಿಮಿಷ ಮೈ ಕೊಡ್ರಿ ಇಲ್ಲಿ ಹೇಳ್ತೀನಿ.
ಏ ಅವಿ ಜಾಸ್ತಿ ಹೇಳು ಮಾಮ ನನ್ನ.
ನಾ ಮಾರ್ಕಸ್ ಕಾರ್ಡ್ ತರಿಸಿ ಮಾಡಿಬಿಡವ, ಸುಳ್ಳು ಹೇಳಿದ್ರೆ ಕೇಳೋದಿಲ್ಲ ನಾ.
ಅವಿ ಮಾಮ ಅಸಹ್ಯ ಮಾಡ್ತಾರೆ. ಏ ಅಂಜಬೇಡ್ರಿ.
ಏ ನಾ ನಿನಗ ಮಾಮ ಅಕ್ಕಿಗೆ ಅಣ್ಣ ನಿಮ್ಮ ಅವನ ಊರು ತುಂಬ ಮಾಮನ್ ಮಾಡಿ.
ಹಾ ನಿಮ್ ಅವಿ ಜಾಸ್ತಿ
ಹಾ ತಡಿ ಸುಮ್ಮನೆ ಅವಿ ಎದ್ನಿಂದ್ರೆ ನೀ ಹೆದರ್ಬೇಡಿ.
ಅಂಜಬೇಡ, ನೋಡಿಲ್ಲ ನಾದೀನಿ.
ನಿನ್ನಿಂದ ಮುತ್ತು ಹಳ್ಳಿಯಾಳ ಮೈಲಾರಿ ಅದ, ನಾನು ಇಬ್ರು ಅನ್ನಾರ ಅದಾರ. ಅವಿ SLC ಎಷ್ಟು ತೊಗೊಂಡಿ?
ಅದಕ್ಕೆ ಹೇಳ್ಯಾರ ನಾದ್ನಿದ್ದ ಮನ್ಯಾಗ ನಾಯಿ ಬಾಳ.
63.
ಏಯ್ ಸುಮ್ಮನೆ ಏ ಕೊಡಿ.
ಹಾ ಎಷ್ಟವಿ?
63.
ಅವಿ ನಾ SLC 79 ಮಾಡೀನಿ, ನಾನಾ ಸುಮ್ಮನೆ ನಿಂತೀನಿ ಇಲ್ಲೇ.
ನಾವು ನಾವು ರೊಟ್ಟಿ ಮಾಡಿ ಇಷ್ಟು ಕಲ್ತೀವಿ.
ಅವಿ ತಡಿ, 80 ಮ್ಯಾಗ ತೊಗೊಂಡಾರ ಯಾರದ್ರಿ ಇಲ್ಲಿ? ಹಾ ಅಲ್ಲಿ ಅವಿ ಅದ ನೋಡ್ರಿ ಇಲ್ಲಿ 85. ಏ ಅಣ್ಣ, ನಮ್ಮ ಗಂಡ್ಮಕ್ಳು 100 ತೋಲಿ, ತಲೆ ಕೆಡ್ಸೋಬಿಡ್ರಿ ನೀವು.
ಅವಿ ಓಕೆ ನೋಡಿಲ್ಲ ನಾದಿನಿ.
ಅವ್ರು ಇಂಪಾರ್ಟೆಂಟ್ ನನಗೀಗ. ಅವೇ ಓಕೆ, ನಿನ್ನ ಹೆಸರಪ್ಪಿ?
Bhagyashree.
Bhagyada Lakshmi Baramma. Okay, thank you, sit down. Next SLC ಮತ್ತೆ ಯಾರು ಪಾಸ್ ಆಗಿರಿ?
ಹಾ ಏನು ಕೊಡೋ ನಮ್ಮ ತಂಗ್ಯಾರಿಗೆ?
ನಮ್ಮ ತಂಗಿಯರಿಗೇನ ನೋಡವ, ಮೊನ್ನೆ ಕೋರ್ಟ್ ಆದೇಶ ಆಗೈತಿ, ರಾಖಿ ಕಟ್ಟಿದಾರಿಗೆ 50 ರೂಪಾಯಿ ಮ್ಯಾಗ ಅವರು ಕೇಳೋಂಗಿಲ್ಲ, 50 ರೂಪಾಯಿ ಮ್ಯಾಗ ನಾವು ಕೊಡೋಂಗಿಲ್ಲ.
ಹಾಂ ಏನಂತ?
ಎಷ್ಟು ತೊಗೊಂಡಾಳ ನಿಮ್ ತಂಗಿ?
85, 65.
ಮೌನ್ ಎಷ್ಟು ಸುಳ್ಳು ಹೇಳ್ತೇವೆ, ಇಡೀ ಮಂದ್ಯಾಗ 63 ಅಂತ ಹೇಳ, ಈಕೆ 85 ಅಂತ. ಹೋಲಿ ಈ ತಂಗಿ ಎಷ್ಟು ತೊಗೊಂಡಾಳ?
ನಮ್ಮ ತಂಗಿನ ನೌಕರಿದವನ್ ಕೊಡ್ತೀನಿ.
ತಡಿ, ಎಷ್ಟು ತೊಗೊಂಡಿ ಅಪ್ಪಿ?
ನಾ 88 ನಂದು.
ಏಟಿ ಆ ಆ
SLC.
ಹೌದು.
SLC long form ಏನು?
ಆ ಗೊತ್ತು ಗೊತ್ತು ಗೊತ್ತು.
ಈಗ 88 ಓದಿ ಪಾಸ್ ಆಗಿಲ್ಲ, ಈಕೆ ಕಾಪಿ ಹೊಡೆದು ಪಾಸ್ ಆಗ್ಯಾಳ.
ಅವಿ
15.
ಅಪ್ಪಿ ನಾವು SLC ನಲ್ಲಿ PUC ನಲ್ಲಿ 25 ತಗೊಳ್ಳಿ, ಜಸ್ಟ್ ಪಾಸ್ 35 ತಗೊಳ್ಳಿ.
ಸಾಲೆ. ಹಾ
ಎಷ್ಟು ತಗೊಂಡೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ.
ಹಾ
200 ತಗೋರಿ, 300 ತಗೋರಿ, 100ಕ್ಕೆ 100 ತಗೊಂಡ್ರಿ.
ಹಾ
ಈ 35 ತಗೊಂಡಾರ ಮನೆಗೆ ಮುಸುರಿ ತಿಕ್ಕಕ್ಕಿಂದಲ್ಲ ನಾಳೆ ಬರಬೇಕು, ನೀವು ನೆನಪಿಟ್ಕೋರಿ.
ಓಯ್ ಓಯ್ ಅವೆಲ್ಲ ಇಲ್ಲ, ಕಲೆಕ್ಟರ್ ಹಾಕಿವಿ, ಪೊಲೀಸ್ ಹಾಕಿವಿ, ಆಳ್ ಇಟ್ಕೊಂತೀವಿ.
ನಿನಗೆ ಇನ್ನೊಂದು ಗೊತ್ತಾನ?
ಏನು
ಆ ಮುದಿಕ್ ನನ್ನ ನೋಡತ್ತಾಳ
ನಮ್ಮ ಅಕ್ಕಿ.
ನಿಮ್ಮವ ಯಾವ ಯಾವ್ದಾರಿ ಒಪ್ಪತ್ತಿದ್ದ ಹಡ್ದೆ ಆಕಿನ
ಮಮ್ಮಿ
ಇದೇ ದೇವ್ರ.
ಗಜಿಗೌರಿ ಹೇಳವ.
ಮಮ್ಮಿ ನಾ ತವ್ರ ಮನೆಗೆ ಬಂದ್ಬಿಡ್ತೀನಿ.
ಮಮ್ಮಿ ಓ ಬಂಟಿ ನೀನ್ ಸಾಬೂನ್ ಸ್ಲೋನ.
ಮಮ್ಮಿ ನಾ ತವ್ರ ಮನೆಗೆ ಬಂದ್ಬಿಡ್ತೀನಿ, ನಾ ಇರಲ್ಲ ಅವನ ಹಳೆಯನಂತ.
ಧಾರವಾಡದ ನಿನ್ನ ಯಾರು ಇಟ್ಕೊಳೋದಿಲ್ಲ ಅವ. ಧಾರವಾಡದಾಗ ಇದ್ದ ಮನ್ಯಾಗ ನೀವು ಒಳಗೆ ಹೋಗೋದಿಲ್ಲ, ಬಾಗ್ಲು ಸಣ್ಣ ಸಣ್ಣ ಹೋದಾಗಲ್ಲಿ ಮತ್ತೆ 8 ಮಂದಿ
ಯಾಕೆ ಇಟ್ಕೊಳಂಗಿಲ್ಲ, ಇಟ್ಕೋತಾರ.
ಅವಿ
ಕೂಡಿ ಒಳಗೆ ಒತ್ತದಾಗತ್ತೆ.
ಅವಿ
ಇಟ್ಟು ಸ್ಲಿಮ್ ಆಗಿ ಯಾಕ ಸೊರಗ ಊಟ ಬಿಟ್ಟಾಳ, ಊಟ ಪಾನಿ ಬಿಟ್ಟಾಳ.
ಓಕೆ, ಬರ್ಲಿ ಜೋರ ಚಪ್ಪಳೆ. ಅವಿ, ಈ ನಮ್ಮನೆ ನಿಮ್ಮವ್ ಏನ್ ತಿನ್ನಿಸ್ ಬೆಳ್ಸ್ಯಾಳ ನಿನ್ನ?
ಪಾನಿಪುರಿ ದಿನ 3 ಟೈಮ್ ಹಾಲು ಕುಡಿತೀನಿ.
ಹಾಲ್ಗೇಲ್ ಕುಡ್ದಿಲ್ಲ ನೀ? ನನಗನ್ಸುತ್ತ ನಿಮ್ಮವ್ ನೀ ಚಂದ ಅಲ್ಲಿ ದಪ್ಪ ಅಲ್ಲಿ ಅಂತೇಳಿ ಹಾಲಲ್ಲಿ ಹೇಲಾಕಿ ಕುಡಿಸಾಳ ಅನ್ಸುತ್ತ. ಮತ್ತೇನದ ಹಾಲಲ್ಲಿ? ಏನದ ಏನದ?
ಆವಿ ಇದು ಯಾಲಕ್ಕಿ ಯಾಲಕ್ಕಿ
ಬ್ಯಾಡ
ನಾನು ಅನ್ನ ಹಾಲಲ್ಲಿ ಹೇಳಕ್ಕೆ ಅಂದ್ಯ ತಾಪ್ಯಾನ. ಏ ರಾಜ, ನಿಮ್ಮ ಹುಡುಗಿಗೆ ಹೇಳ. ಏಯ್
ಅಲ್ಲ, ನಮ್ಮಂಗ ಹಾಲು ಕುಡೀರಿ, ತಾಕತ್ ಬರ್ತ, ಶಕ್ತಿ ಬರ್ತ, ದಪ್ಪಕ್ಕಿ.
ನೀ ಏಯ್ ತಡಿ, 2 ನಿಮಿಷ ಟೈಮ್ ಕೊಡ್ರನ. ನೀ ಹಾಲು ಕುಡಿತಿಲ್ಲ?
ದಿನ
3 ಹೊತ್ತು ಕುಡಿತಿಲ್ಲ? ಆ ಲೈಟಿಂಗ್ ಕಂಬಾಳಿಗೆ ಅರಸ,
ಬಾವಿ ಬ್ಯಾಡ, ನೀನು ನಿಮ್ಮ ಹುಡುಗರು ಕೂಳಿ ಅಡಿಗಾಡ್ಸ್ರಿ.
ಬ್ಯಾಡ.
ದಿನಕ್ಕೆ 50 ಕಂಬಾಳಿಗೆ ಅರಸ್ತೀವಿ ನಾವು.
ಅದಂಗ
ನಿಮ್ಮವನ 3 ಬೇಡ 4 ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಮ್ ತಾವ ಆಗಿರ್ತಾವ.
ಬನ್ನಿ.
ಓಣಿ ಹಿಡಿದು ಒಂಟಿ ಅಂದ್ರು ಧಾರವಾಡದಾಗ ಒಂದು ನಾಯಿ ನಮ್ಮ ಮುಂದೆ ಬರೋದಿಲ್ಲ.
ಯಾಕ
ಮ್ಯಾ ಬೀಳ್ಸಾತಿಗಿದ್ರ ನಿಂಗೆ ಇನ್ನೊಂದು ಗೊತ್ತನ?
ಏನ
ಈ ಕುಡ್ಕುರ್ ಮನೆಗೆ ಕಾಳು ರೊಟ್ಟ ಬರಂಗಿಲ್ಲ.
ಯಾಕ
ನಾವ ಕುಡಿ ಸಂಬಂಧ ಮನ್ಯಾನ ಸಾಮಾನ ಡಬ್ ಹಾಕಿ ಮಾರಿ ಅಳು ಹಚ್ಚಿರ್ತೀವಿ, ಮಾತ್ಯಾಕೆ ಬರ್ತಾನ ನಾವು ಬಗ್ಗಾಕಲ್ಲೇ. ನಾವೊಂದು ಪ್ರಶ್ನೆ ಕೇಳ, ಯಾವ ಪ್ರಾಮಾಣಿಕವಾಗಿ ಕೈ ಎತ್ ಬಕ್ ತಾಯಂದ್ರ
ಅದನ್ನೆಲ್ಲ ಬಿಡ್ರಿ. ನಮ್ಮ ತಂಗಿ ಹಂಗೆ ಎದ್ದು ಕ್ವಶನ್ ಉತ್ತರ ಕೊಟ್ಲು, ಅಂಜಬೇಡ್ರಿ ನಾದೀನಿ
ನೀ ಅದಿ ನೀ ಅದಿ ಅಂದ್ರ ನಮ್ಮ ಚಿಗವುಗಳು ಕಾಕವು ಎಲ್ಲ ಊರಿಗೆ ಹೋದ್ರ ಅವ್ರ ಮನೆಗೆ ನೀನು ಹೋಕೆ?
ಧೈರ್ಯ.
ಇಲ್ಲ, ಧೈರ್ಯ ಧೈರ್ಯ.
ಅಂದ್ರ ಹಿಂದಾಗಿ
ನವರಾತ್ರಿಯಾಗ ಯಾರ್ಯಾರು 9 ದಿನ ಬನ್ನಿ ಗಿಡ ಸುತ್ತಿರಿ ಕೈ ಎತ್ರಿ.
ಏ ಎತ್ರಿ ಕೈ ಎತ್ರಿ, ಚಲೋ ಗಂಡ
ಕೈ ಎತ್ತಾರಿಗೆ ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ತಾನ.
ಎತ್ರಿ, ಗಂಡ ಚಲೋ ಸಿಗ್ಲಿ ಅಂತ.
1 2 3 4 5 6 8 10.
ನೋಡಲಿ ಅಲ್ಲಿ ನೋಡ.
ಹಾ, ಓಕೆ, thank you. ಯವ್ವ, 9 ದಿನದಾಗ ನಿಮ್ಗೆ ಒಂದು ದಿನ ದೇವ್ರ ಭೇಟಿಯಾಗ್ಯಾನ?
ಹಾ ಏನ?
9 ದಿನದೊಳಗ ಬನ್ನಿ ಗಿಡ ಸುತ್ತುವಾಗ ಒಂದು ದಿನಾರ ದೇವ್ರು ಬಂದು ಭೇಟಿಯಾಗ್ಯಾನ?
ಹಾ ಹಾ ಬ್ಯಾಡ ನಿಮಗಾಗೇನ
ನಮಗ್ ದಿನ ಭೇಟಿ ಹಾಕನ.
ಹೆಂಗ
ದಿನ ನಮ್ಮ ದೋಸ್ತಗಳು ಇಲ್ಲಿ ಕೂತೀವಿ ನೋಡು, ಒಟ್ಟರು ಭೇಟಿ ಹಾಕಾರ ನಮಗ್ ದೇವ್ರ.
ಹೆಂಗ
ಟೆನ್ಷನ್ ಹೆಚ್ಚಾಗ್ಬೇಕು,
ಹೆಂಗ
ಆಗ್ಬೇಕು, ಕೈ ಕೊಡ್ಬೇಕು, ನಾವು ಕೈ ಕೊಡ್ಬೇಕು, ನಾವು ಫೋನ್ ಎತ್ತಬಾರ್ದು.
ತಾಪ ಪಿತ್ತ ನೆತ್ತಿ, ತಾಪ ಪಿತ್ತ ನೆತ್ತಿಗಿರ್ಬೇಕು. 4 ಮಂದಿ ಕೂಡಿ ಏಯ್ ಸ್ವಾಮಿ ಇರ್ತೀವ ಗಜಮ ಮಾಲ್ಯ.
ಅವೇ ಆನಿ ಮಾಡಿ ಹೇಳ್ಬೇಕು. ಗಜಮ ಅಂದ್ರೆ ನನಗೆ ಏನು ಹೇಳು?
ಅವಿ 2 ಆಣಿ ಸೇರಿದ್ರ ಗಜಮ, ಒಂದ್ ಆಣಿದ್ರ ಗಜ, ಎರಡು ಆಣಿದ್ರ ಗಜಮ, ಎರಡು ಆಣಿ. ನೀವು ಅದನ್ನ ಬ್ಯಾರೆ ತಿಳ್ಕೊತಿರಲ್ಲ. ಹಿಂಗಾಗಿ ನಮ್ಮ ದೇಶ ಹಿಂಗಾಗೈತಿ.
ಹಾ ಹೇಳ.
ತಾಪ ನೆತ್ತಿಗಿರ್ಬೇಕು.
ಏರ್ಬೇಕು.
ನಾನು ನಮ್ಮ ರಾಜು ಕೂಡಿ ಹೊಳಿ ದಂಡಿಗೆ ಹೋಗಿ ಕುಂದಿರ್ಬೇಕು.
ಹಾ ನಾ ಕೈ ಕೊಟ್ಟಿರ್ಬೇಕು.
ಎರಡು ಬೇಡ 4 ಕ್ವಾರ್ಟರ್ ತಗೊಂಡ್ವಿ ಅಂದ್ರೆ ಎಲ್ಲ ದೇವ್ರ ಮುಂದೆ ಬರ್ತಾವ.
ಹಾ
ಏನಂತಾವು?
ಮುಂದೆ ಬಂದು ಏನಂತ ಗೊತ್ತನ?
ಹಾ.
ಏನಂತ?
ಕಂದ ಕಂದ, ನಿನಗೆ ಉಪ್ಪಿನಕಾಯಿ ಕೊಡ್ಲಿ ಚೀಪ್ಸ್ ಕೊಡ್ಲಿ ಅಂತಾವ.
ಆಹಾ ಓ ನೀನ ಏಯ್ ಸಂಸಾರ ನಡ್ಸ್ ನಡಿಯ ನೀನ ಬರಿಗೆಟ್ಟದ್ದು.
ಯಾವಂಗ್ ಬೇಕಾಗೈತೆ ಸಂಸಾರ. ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಈಗ ಮುಂದಿನ ಗೀತೆ ಮೀರಾ ಅವರ ಕಂಠ ಸಿರಿಯಲ್ಲಿ.